ಸದಸ್ಯರ ಮುಖಂಡರುಗಳು ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಇವತ್ತಿನ ಮುಖ್ಯ ಉದ್ದೇಶ ಏನಂತ ಹೇಳಿದ್ರೆ, ಕೆಲವರು ನಮ್ಮ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಲಕ್ಷ್ಮೀನಾರಾಯಣ ನಾಗವಾರ ಅವರ ಬಣದ ಹೆಸರೇಳಿ ನಾನು ಜಿಲ್ಲಾ ಸಂಚಾಲಕ ಅಂತೇಳಿ ಸುಳ್ಳು ಹೇಳ್ಕೊಂಡು ದೂಗೂರು ಪರಮೇಶ್ವರ ಅಂತ ಅನ್ನುವಂಥ ವ್ಯಕ್ತಿಗಳು ಸಮಾಜದ ಘಾತಕ ಶಕ್ತಿಗಳಾಗಿ ಸಂಘಟನೆಯನ್ನು ದುರುಪಯೋಗ ಮಾಡಿಕೊಂಡು ಸಂಘಟನೆ ಹೆಸರಿಗೆ ಮಸಿ ಬೀಳ್ತಕ್ಕಂಥ ಕೆಲಸ ಕಾರ್ಯಗಳಲ್ಲಿ ತೊಡಗಿದ್ದರಿಂದ ಅದು ರಾಜ್ಯ ಸಮಿತಿ ಗಮನಕ್ಕೆ ಬಂದ ಮೇಲೆ ರಾಜ್ಯ ಸಮಿತಿ ಒಂದು ಸಭೆ ಕರೆದು, ಇವರು ನಮ್ಮ ಸಂಘಟನೆಗೆ ಸಂಬಂಧ ಇಲ್ಲದೆ ಇರೋರು, ಇವರು ಯಾವುದೇ ಜಿಲ್ಲಾ ಸಂಚಾಲಕರಲ್ಲ, ನಮ್ಮ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಲಕ್ಷ್ಮೀನಾರಾಯಣ ನಾಗವಾರ ಬಣದ ಶಿವಮೊಗ್ಗ ಜಿಲ್ಲಾ ಸಂಚಾಲಕರು ಬಂದು KV Nagaraj ಅಂತೇಳಿ ಅವರು ಭಾಳ ವರ್ಷಗಳಿಂದ ಕೂಡ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ದೂಗೂರು ಪರಮೇಶ್ವರ್ ಅವರು ನಮ್ಮ ಸಂಘಟನೆಗೆ ಯಾವುದೇ ಸಂಬಂಧ ಇಲ್ಲ ಅಂತಕ್ಕಂಥ ಒಂದು ಮಾಹಿತಿಯನ್ನು ನಮ್ಮ ಜಿಲ್ಲಾ ಸಮಿತಿಯವ್ರ ಜೊತೆ ಚರ್ಚೆ ಮಾಡಿ ಹೇಳಬೇಕಾಗಿತ್ತು. ಅದರ ಮಾಧ್ಯಮದ ಮುಖಾಂತರ ಶಿವಮೊಗ್ಗ ಜಿಲ್ಲೆಯ ಎಲ್ಲ ಸಮಸ್ತ ಅಧಿಕಾರಿಗಳಿರ್ಬೋದು, ಪೊಲೀಸ್ ಇಲಾಖೆ ಇರ್ಬೋದು, ಸಮಸ್ತ ಬಂಧುಗಳಿಗೆ ಈ ಒಂದು ಸತ್ಯವನ್ನು ಹೇಳಲೇಬೇಕಾಗಿತ್ತು. ಹಾಗಾಗಿ ರಾಜ್ಯ ಸಮಿತಿಯ ಎಲ್ಲ ನಮ್ಮ ಪದಾಧಿಕಾರಿಗಳು ಮತ್ತು ಶಿವಮೊಗ್ಗ ಜಿಲ್ಲೆಯ ಜಿಲ್ಲಾ ಪದಾಧಿಕಾರಿಗಳು, ತಾಲೂಕು ಪದಾಧಿಕಾರಿಗಳು ಎಲ್ಲರೂ ಸೇರಿ ಒಂದು ಸಭೆ ಮಾಡಿ ಇವತ್ತು ಮಾಧ್ಯಮದ ಮುಖಾಂತರ ನಾವು ಅದನ್ನು ಬಹಿರಂಗಪಡಿಸಿದ್ದೇವೆ.
ಅಣ್ಣಪ್ಪ ಅವರೇ, ಈ ಸಂಚಾಲಕ ಅಧ್ಯಕ್ಷರಾಗಿ ನೀವು ಈ ಒಂದು ಕಾರ್ಯವನ್ನು ನಿರ್ವಹಿಸಲು ಅಧ್ಯಕ್ಷರಾಗಿರ್ತೀರಿ ಹೊರತು ಅಥವಾ ಬೇರೆ ಕೆಲಸ ಮಾಡಲಿಕ್ಕೆ ಅಧ್ಯಕ್ಷರಾಗಿರ್ತೀರಾ ಅಂತ ಹೇಳಿ.
ಜೈ ಭೀಮ್. ಎಲ್ಲ ದಲಿತ ಸಂಘರ್ಷ ಸಮಿತಿ ಹೋರಾಟಗಾರರಿಗೂ ಹಾಗೂ ರಾಜ್ಯ ಸಮಿತಿಯ ಹೋರಾಟಗಾರರಿಗೂ ನನ್ನನ್ನು ಸಾಗರ ತಾಲೂಕಿನಲ್ಲಿ ತಾಲೂಕು ಸಂಚಾಲಕರನ್ನು ಆಯ್ಕೆ ಮಾಡಿದ್ದಕ್ಕೆ ಅವರಿಗೆ ತುಂಬ ಹೃದಯದ ಧನ್ಯವಾದ ಅರ್ಪಿಸ್ತೇವೆ. ಹಾಗೆ ಬಡವರ ಪರವಾಗಿ, ಶೋಷಿತರ ಪರವಾಗಿ ದನಿ ಎತ್ತುವಂಥ ಕೆಲಸವನ್ನು ಅವರ ಮಾರ್ಗದರ್ಶನದಲ್ಲಿ ನಾನು ಮಾಡ್ತೇನೆ. ಪ್ರಾಮಾಣಿಕವಾಗಿ ಅವರಿಗೆ ಹೆಸರಿಗೆ ಧಕ್ಕೆ ತರದ ಹಾಗೆ ಈ ಸಮಾಜವನ್ನು ಬಡವರ ಪರವಾಗಿ ಕೆಲಸ ಮಾಡಲು ನನಗೆ ಮಾರ್ಗದರ್ಶನ ಯಾವ ರೀತಿ ಹೇಳ್ತಾರೋ ಅದೇ ರೀತಿಯಾಗಿ ನಾನು ಮಾಡ್ತೀನಿ ಅಂತ ಹೇಳಿ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತೆ
ಕಟ್ಟುತ್ತೇವೆ ಕಟ್ಟುತ್ತೇವೆ ಅಂತೀರಿ ನೀವು, ನಾಡನ್ನು ಯಾವ ರೀತಿ ಕಟ್ತೀರಾ ಅಂತ?
ನೋಡ್ರಿ ಸಾಹೇಬ್ರೆ, ಕಟ್ಟುತ್ತೇವೆ, ನಾವು ಕಟ್ಟುತ್ತೇವೆ, ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವೆ. ಬಡವರನ್ನ, ಶೋಷಿತರನ್ನ, ದೀನ ದಲಿತರನ್ನ ಕಾಪಾಡುವಂತಹ ಕೆಲಸವನ್ನು ನಾವು ಮಾಡ್ತೇವೆ. ಹಿಂದೆ ಹಲವಾರು ಸಾಗರದಲ್ಲಿ ಸಂಘಟನೆಗಳಿದ್ದಾವೆ. ಆ ಸಂಘಟನೆಗಳು ಕೂಡ ಅಂಬೇಡ್ಕರ್ ಏನು ಹೇಳ್ತಾರೆ ಅದನ್ನೇ ಮಾಡ್ತಾ ಇದ್ದಾರೆ. ಕೆಲವು ಸಂಘಟನೆಗಳು ಮಾತ್ರ ಈ ಹೆಸರನ್ನ ದುರುಪಯೋಗ ಪಡಿಸಿಕೊಂಡು ಹಣ ಮಾಡೋದಕ್ಕಾಗಿ, ಅದೇ ಬಿಸ್ನೆಸ್ ಮಾಡೋದಕ್ಕಾಗಿ ನಿಂತ್ಕೊಂಡಿದ್ದಾರೆ. ಅವರನ್ನ ಮೆಟ್ಟಿ ನಿಲ್ಲೋದಕ್ಕಾಗಿ, ಅವರನ್ನ ಸಮಾಜದಿಂದ ಹೊರಹಾಕುವಂಥ ಕೆಲಸವನ್ನ ಮುಂದಿನ ದಿನಗಳಲ್ಲಿ ಮಾಡಬೇಕು. ಬಡವರಿಗೆ ಪ್ರಾಮಾಣಿಕವಾಗಿ ನ್ಯಾಯ ದೊರಕಿಸುವಂಥ ಕೆಲಸ ಮಾಡಬೇಕಾಗಿ ಈ ನಮ್ಮಲ್ಲಿ ಮಾಡ್ತಾ ಇದ್ದೀನಿ, ಈ ಕೆಲಸವನ್ನ ಮಾಡ್ತಾ ಇದ್ದೀನಿ.
Thank you.
ಜಿಲ್ಲಾ ಸಂಘಟನಾ ಸದಸ್ಯರಾದಂತಹ ಸುರೇಶ್ ಮಂಡ್ಗಳಲೆ ಅವರು ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ ನೀವು?
ಅಂದರೆ ನಾವು ಈಗ 10 ವರ್ಷದಿಂದ ಈ DSS ಸಂಘಟನೆ ಒಳಗೆ ಕಾಣಿಸ್ಕೊಂಡಿದ್ದೀವಿ. ಕೆಲವೊಂದು ಸಂಘಟನೆಗಳು ಈಗ ಹಣಕ್ಕಾಗಿ ಆಮಿಷ ಒಳಗಾಗಿ ಸುಮ್ಮನೆ DSS ಅಂದರೆ ಒಂದು ಖಂಡನೆ ಮಾಡುವಂಥ ಕೆಲಸಕ್ಕೆ ಮಾಡಿಬಿಟ್ಟ್ಯಾರ ಅವರು. ಅಂಥ ಒಂದು ಅವ್ರನ್ನ ಇವತ್ತು ಬಡವರ ಪರವಾಗಿ ನಮ್ಮ ರಾಜ್ಯ ಸಮಿತಿ ಅಧ್ಯಕ್ಷರ ಮೇರೆಗೆ ನಮಗೊಂದು ಜಿಲ್ಲಾ ಸಂಚಾಲಕನಾಗಿ ಮಾಡಿದ್ದಾರೆ. ಅವರಿಗೆ ನಮ್ಮ ತುಂಬು ಹೃದಯ ಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತೇನೆ. ಆದರೆ ಇನ್ನು ಮುಂದೆ ಯಾವುದೇ ಒಂದು ಪಂಚಾಯಿತಿಯಲ್ಲಿ ಆಗಿರ್ಬೋದು, ಈಗ ಏನು 25% ಗ್ರ್ಯಾಂಟ್ ಏನಿದೆಯೋ ಬಡವರ ಪರವಾಗಿ ಬಂದಿರೋದು, ಅದು ಯಾವುದು ಬಡವರಿಗೆ ಹೋಗ್ತಾ ಇಲ್ಲ. ಅಲ್ಲಿ ಯಾರ್ಯಾರ್ದ ಸೈನ್ ಹಾಕ್ಸ್ಕೊಂಡು ಇವತ್ತು ಒಂದು ನಮ್ಮ ಮಂಡಗಳಲ್ಲೇ ಸರಿಯಾಗಿ ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ ಆ ಕಾಲೋನಿಲಿ, ಆ ರೀತಿ ಮಾಡಿದ್ದಾರೆ. ಹೋದ ಬಾರಿ ನಾವು ಹೋರಾಟ ಮಾಡಿ 18 ಲಕ್ಷ ರೂಪಾಯಿ ಕಾಂಕ್ರೀಟ್ ರೋಡನ್ನು ಅಲ್ಲಿಂದ ಇಲ್ಲಿಗೂ ಆಗಬೇಕು ಅಂತ ಪಟ್ಟು ಹಿಡಿದು ಹಾಕ್ಸಿದ್ದೀವಿ. ಅದೇ ಥರ ಬಡವರಿಗೆ ಅನ್ಯಾಯ ಆಗಬಾರದು. ನಾವು ಆ ಬಡವರ ಪರವಾಗಿ ಯಾವತ್ತೂ ಚಿರಋಣಿಯಾಗಿ ನಾವು ಕೆಲಸ ಮಾಡ್ತೀವಿ ಸಂಘಟನೆಯಲ್ಲಿ. ನಮ್ಮ ರಾಜ್ಯ ಸಂಚಾಲಕರ ಮೇರೆಗೆ ನಾವು ನಡ್ಕೊಂಡು ಹೋಗ್ತೀವಿ ಅಂತ ಹೇಳಿ.
ಈ ಹಿಂದೆ ನೀವು ಒಂದು ಸ್ವಲ್ಪ ಅದರಂತೆ ಮಂಡ್ಗಳಲ್ಲೇ ಕೆಲಸ ಎಲ್ಲ ಸ್ವಲ್ಪ ಮಾಡಿದ್ರಲ್ಲ ನೀವು?
ಮಾಡಿದ್ದೀನಿ.
ಯಾವ ರೀತಿ ಅದು, ಏನು ಕೆಲಸ ಅದು?
ಅದನ್ನ ಈ ಬಡವರ ಮಕ್ಕಳಿಗೆ ಒಂದು ಪಾಟಿ ಚೀಲ ತಂದ್ಕೊಳ್ಳೋಕ್ಕೂ ಪಾಪ ಅವರಲ್ಲಿ ಪಾಪ ಕಷ್ಟ ಇದೆ. ಅಂಥವರಿಗೆ ಮನೆ ಬಾಗಿಲಿಗೆ ಹೋಗಿ ಬಡ ವಿದ್ಯಾರ್ಥಿಗಳಿಗೆ ಹಣ ಕೊಡೋದಾಗಿರ್ಲಿ, ಅವರಿಗೆ ಬುಕ್ಸ್ಗಳು, ಮತ್ತೆ ಏನೋ ಅವರು ಈಗ ಮೊನ್ನೆ ಹಂದಿಗೋಡಲ್ಲಿ 2 ಜನ ಗಂಡ ಹೆಂಡತಿ, ಕಾನ್ಗೋಡಲ್ಲಿ ಗಂಡ ಹೆಂಡತಿ ಈಗ 6 ತಿಂಗಳಿಂದ ಮುನಿಬಿಟ್ಟಿದ್ದಾರೆ. ಅವ್ರಿಗೆ ಯಾರು ಒಂದು ನೋಡೋರೇ ಇಲ್ಲ. ಹೋಗಿ ಅವ್ರಿಗೆ ಒಂದು 6 ತಿಂಗಳಿಗೆ ಆಗುವಷ್ಟು ದವಸ ಧಾನ್ಯಗಳು ಮತ್ತೆ ಅವರು ಊಟ ಮಾಡಲಿಕ್ಕೆ ಹೋಗಿ ಕೊಟ್ಟು ಬಂದಿದ್ದೀನಿ. ಆ ಥರ ಮತ್ತೆ ಎಲ್ಲಿ ಗೌರ್ಮೆಂಟ್ ಸ್ಕೂಲ್ಗಳಲ್ಲಿ ಧ್ವಜದ ಕಟ್ಟೆ ಇಲ್ಲ. ಯಾಕೆಂದ್ರೆ ಅಂಬೇಡ್ಕರ್ ಇವತ್ತು ತತ್ವ ಸಿದ್ಧಾಂತಗಳನ್ನ ನಾವು ಮಾಡಬೇಕು. ಯಾಕೆಂದ್ರೆ ಇವತ್ತು ನಾವು ಈ ಮಟ್ಟಕ್ಕೆ ಬಂದಿದ್ದೀವಿ ಅಂತಂದ್ರೆ ಅವರು ತಂದ ಸಂವಿಧಾನ. ಇವತ್ತು ಒಬ್ಬೊಬ್ಬರೇ ಹೆಣ್ಮಕ್ಳು ರೋಡಾಗ ಓಡಾಡಂಗಿರ್ಲಿಲ್ಲ, ಇವತ್ತು ಧೈರ್ಯವಾಗಿ ಓಡಾಡ್ತಾರೆ ಅಂತ ಆದ್ರೆ ಅಂಬೇಡ್ಕರ್ ಬಿ ಜೈ. ಅಂದ್ರೆ ಅವರ ಒಂದು ನೇತೃತ್ವದಲ್ಲಿ ನಾವು ಹೋರಾಟ ಮಾಡಕ್ ರೆಡಿ ಇದ್ದೀವಿ.
ಧನ್ಯವಾದ.
ಪತ್ರಿಕಾ ಮಾಧ್ಯಮದವರಿಗೆ ಸ್ವಾಗತಿಸ್ತಾ, ಇವತ್ತಿನ ಏನು ಶಿವಮೊಗ್ಗ ಜಿಲ್ಲೆ ಪದಾಧಿಕಾರಿಗಳು ಹಾಗೂ ಜಿಲ್ಲೆಯಲ್ಲಿ ಹಿಂದೆ ನಡೆದಿರ್ತಕ್ಕಂಥ ಹಲವಾರು ಕೆಟ್ಟ ಘಟನೆಗಳ ಬಗ್ಗೆ ತುರ್ತು ಸಭೆಯನ್ನು ನಮ್ಮ ರಾಜ್ಯ ಸಂಘಟನಾ ಸಂಚಾಲಕರು ಶಿವಮೊಗ್ಗನಲ್ಲಿ ಒಂದು ಜಿಲ್ಲೆಯಲ್ಲಿ ಒಂದು ಬೇರೆ ಬೇರೆ ಇದು ನಡೆದಿವೆ. ನಮ್ಮ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯಿಂದ ಸುಳ್ಳು ಹೇಳಿ ಕೆಲವೊಂದು ಅದಕ್ಕೆ ನಾವು ಪದಾಧಿಕಾರಿಗಳಂತೇಳಿ ಇವತ್ತಿನ ಸವಲತ್ತು ತೊಗೊಳಕತ್ತಾರ, ನಮ್ಮ ಸಂಘಟನೆ ಕೆಟ್ಟಸ್ಲಕ್ಕೆ ಬರ್ತದ. ದಯವಿಟ್ಟು ನೀವು ರಾಜ್ಯ ಪದಾಧಿಕಾರಿಗಳು ಏನದಲ್ಲ, ನೀವು ಶಿವಮೊಗ್ಗಕ್ಕೆ ಬರಬೇಕು, ಸಾಗರದಲ್ಲಿ ಒಂದು ಮೀಟಿಂಗ್ ಇದೆ ಅಂದಾಗ ನಾವು ಸಡನ್ಲಿಯಾಗಿ ರಾಜ್ಯ ಒಂದು ಸಂಘಟನಾ ಸಂಚಾಲಕರು ಕೆಂಪಣ್ಣ ಸಾಗಿಯವರ ಒಂದು ನಿರ್ಣಯದ ಪ್ರಕಾರ ನಾವು ಇವತ್ತು ಶಿವಮೊಗ್ಗಕ್ಕೆ ಬಂದೀವಿ. ಆಯಿತು, ಶಿವಮೊಗ್ಗದಲ್ಲಿ ನೋಡಿದಾಗ ನಾನು ಕೆಲವೊಂದು ಭಾಳ ಒಂದು ನೋವನಿಸ್ತು ಫಸ್ಟಿಗೆ. ಅದಾದ ನಂತರ ಹಿಂದೆ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯಲ್ಲಿ ಕೆಲವೊಬ್ಬರೇ ದಲಿತ ಸಂಘರ್ಷ ಸಮಿತಿಯನ್ನು ರೂಢಿಸ್ಕೊಂಡು ಹೋಗ್ತಕ್ಕಂಥ ಪದ್ಧತಿ ಇತ್ತು. ಅದಾದ ನಂತರ ಅದರ ಹಿಂದ್ಗಡೆ ಹೋದಾಗೆ ಎಲ್ಲ ಜಾತಿಯವರು ದಲಿತ ಸಂಘರ್ಷ ಸಮಿತಿಯನ್ನು ತೊಗೊಂಬಂದರು. ಈಗ ಅದೇ ಒಂದು ಹಿಂದೆ ಆಗಿರ್ತಕ್ಕಂಥ ಒಂದು ಇದನ್ನು ಇಲ್ಲಿ ಇವತ್ತಿನ ದಿವಸ ನಾನು ಸಾಗರದಲ್ಲಿ ನಾನು ಇವತ್ತಿನ ದಿವಸ ಅದು ಕಾಣಕತ್ತೀನಿ. ಎಲ್ಲರೂ ಸೇರಿ ಇವತ್ತು ದಲಿತ ಸಂಘರ್ಷ ಸಮಿತಿ ಬಾಬಾ ಸಾಹೇಬನ ತತ್ವ ಇವತ್ತಿನ ದಿವಸ ಚಳವಳಿ ಕಟ್ಟಲಿಕ್ಕೆ ನಾವು ತಯಾರಿದ್ದೀವಿ. ಯಾವುದೇ ಜಾತಿ ಬೇಡ, ಭೇದ ಬೇಡ, ಭಿನ್ನ ಬೇಡ, ಭೇದ ಬೇಡ ಅಂತೇಳಿ ಅನ್ನೋ ಒಂದು ಮನಸ್ಸು ಬಂದಿದೆಯಲ್ಲ, ಅದಕ್ಕೆ ನಾವು ಅವ್ರ ಪರವಾಗಿ ನಾವು ಇವತ್ತಿನ ದಿವಸ ನಾವು ವಿಚಾರ ಮಾಡ್ಬೇಕಾಗ್ಯದ. ಅಂಥವ್ರು ಇವತ್ತು ಶಿವಮೊಗ್ಗದಲ್ಲಿ ಸೇರಿ ಈ ಒಂದು ಚಳವಳಿ ಹುಟ್ಟಾಕ್ಲಾಕ ತಯಾರಾಗಿ ನಿಂತಾರ. ಈ ಶಿವಮೊಗ್ಗ ಜಿಲ್ಲಾಕ ಅಷ್ಟೆಲ್ಲ ಅವ್ರ ವಿಚಾರಗಳು ಸಹ ನಾವು ಬೇರೆ ಬೇರೆ ಕಡಿತಕ್ಕಂಥ ಒಂದು ನಾವು ಕಾಣಬೇಕಾಗ್ಯದ. ಆದರೆ ಶಿವಮೊಗ್ಗದಲ್ಲಿ ಇವತ್ತಿನ ದಿವಸ ನಮ್ಮ ಸ್ವಾಮೀಜಿ ಅಂತವ್ರು ಅವ್ರಿಗೇನು ಕಮ್ಮಿ ಅದ, ಅವ್ರ ಸಾಹುಕಾರ ಅಂದ್ರೂ ಇವತ್ತಿನ ದಿವಸ ದಲಿತ ಚಳವಳಿಗೆ ಬೆಲೆ ಕೊಟ್ಟು ಬಾಬಾ ಸಾಹೇಬ್ರ ತತ್ವಗಳು ಸಿದ್ಧಾಂತಗಳನ್ನು ಇವತ್ತು ನಾನು ತೊಗೊಂಡಿನಿ. ಸುಮಾರು 10 ವರ್ಷಗಳಿಂದ ನಾನು ಕೆಲಸ ಮಾಡ್ಕೊಂತ ಬಂದೀನಿ ಅಂತೇಳಿ ಮುಂದೆ ಬಂದು ಎಲ್ಲ ಇವತ್ತಿನ ದಿವಸ ಇಲ್ಲಿ ಕೆಲಸ ಮಾಡ್ತಾರಲ್ಲ ಅಂಥವ್ರು ನೋಡಿ ನಮಗೆ ಇವತ್ತಿನ ದಿವಸ ಖುಷಿ ಅದ. ಆದ್ರೆ ಅವರಿಗೆ ಮುಂದೆ ಅವ್ರಿಗೆ ಏನಪ್ಪ ಅಂತಂದ್ರೆ ದಲಿತ ಸಂಘರ್ಷ ಸಮಿತಿ ಅವ್ರಿಗೆ ಒಳ್ಳೆಯ ನಿಟ್ಟಿನಲ್ಲಿ ಇನ್ನೂ ಉಮ್ಮೇಷದಿಂದ ಕೆಲಸ ಮಾಡಲಿಕ್ಕೆ ಸ್ಫೂರ್ತಿ ಕೊಡಲಿ ಅಂತೇಳಿ ಹೇಳ್ತಾ ನಾನು ಎರಡ ಅನಿಸಿಕೆ ಮುಗಿಸ್ತೇನೆ.
KV Nagaraj ಅವರ, ಈ ಸಾಗರಕ್ಕೆ ಬಂದಿದ್ದು ಏನು ಉದ್ದೇಶ ನೀವು?
ನಾನು KV Nagaraj Aralasulli ಅಂತೇಳಿ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಚಾಲಕನಾಗಿ ಈಗಾಗಲೇ ಸುಮಾರು 12ರಿಂದ 13 ವರ್ಷ ಕಳೀತಾ ಇದೆ. ಆ ಮಟ್ಟದಲ್ಲಿ ಹಿಂದೆ ರಾಜ್ಯ ಸಮಿತಿಯ ಆದೇಶದ ಮೇರೆಗೆ ಜಿಲ್ಲೆಯಾದ್ಯಂತ ಪುನರ್ರಚನೆ, ಎಲ್ಲ ತಾಲೂಕುಗಳನ್ನು ಪುನರ್ರಚನೆ ಮಾಡಬೇಕನ್ನೋ ಆದೇಶದಲ್ಲಿ ನಾನು ಈಗಾಗಲೇ ಪತ್ರಿಕಾ ಪ್ರಕಟಣೆ ಮೂಲಕ ಪ್ರಕಟಿಸಿ ಎಲ್ಲ ತಾಲೂಕುಗಳನ್ನು ಡಿಸಲ್ವ್ ಮಾಡಿ ಹೊಸದಾಗಿ ರಚನೆ ಮಾಡುವ ಬಗ್ಗೆ ಪತ್ರಿಕಾ ಹೇಳಿಕೆ ಕೊಟ್ಟಿದ್ದೆ. ಹಾಗೆಯೇ ನಾನು ಹೊಸನಗರ ತಾಲೂಕು ಸಂಚಾಲಕ, ಹೊಸನಗರ ತಾಲೂಕು ಹೊಸ ಬಾಡಿಯನ್ನು ರಚನೆ ಮಾಡಿದ್ದೇನೆ. ಹಾಗೆಯೇ ಸಾಗರ, ಶಿಕಾರಿಪುರ, ಸೊರಬ ಎಲ್ಲ ಬಾಕಿ ಇದ್ದಾವೆ, ಮಾಡಲಿಕ್ಕಿದೆ. ಈ ತುರ್ತಾಗಿ ಈಗ ಸಾಗರದಲ್ಲಿ ನಾನು ಹೇಳಿಕೆ ಕೊಟ್ಟ ಪತ್ರಿಕಾ ಮಾಧ್ಯಮದೆಲ್ಲ ಬಂದಾದ ಮೇಲೆ ತಕ್ಷಣ ಇಲ್ಲಿ ದೂಗೂರು ಪರಮೇಶ್ ಅಂತೇಳಿ ಜಿಲ್ಲಾ ಸಂಚಾಲಕ ನಾನೇ ಅಂತೇಳಿ ಯಾರೋ ಒಬ್ಬ ರಾಜ್ಯ ಸಮಿತಿಯ ಸದಸ್ಯ ಬಂದು ಹೇಳಿಕೆ ಕೊಟ್ಟು ಹೋಗಿ ಪತ್ರಿಕಾ ಮುಖಾಂತರ ನಾನು ಕೆಲವು ವಾಟ್ಸಪ್ಪು ಫೇಸ್ಬುಕ್ ಮುಖಾಂತರ ನೋಡಿದಾಗ ನನಗೆ ಒಂದು ಸ್ವಲ್ಪ ಅನುಮಾನ ಬಂತು, ಯಾರು ಇರ್ಬೋದು ಅಂತೇಳಿ. ನನ್ನ ಬಿಟ್ಟು ಬೇರೆಯವ್ರು ಮಾಡೋಕ್ಕಾಗಲ್ಲ, ನಾವು ಯಾವುದು ಮಾಡಲೇ ಇಲ್ಲ ಇಲ್ಲಿ, ಅದು ಯಾರು ಮಾಡಿದಾರೆ ಗೊತ್ತಿಲ್ಲ. ನೀನು ಕೂಡಲೇ ನೀನು ಒಂದು ತಾಲೂಕು ಶಿವಮೊಗ್ಗ ಜಿಲ್ಲೆಯಲ್ಲಿ ಎಲ್ಲಾದರೂ ಅಡ್ಡಿಲ್ಲ ಒಂದು ಪತ್ರಿಕಾಗೋಷ್ಠಿ ಕರೆ, ನಾವು ರಾಜ್ಯ ಸಮಿತಿಯಿಂದ ಬಂದು ಒಂದು ಪತ್ರಿಕಾ ಹೇಳಿಕೆಯನ್ನು ಕೊಡ್ತೇವೆ, ಪತ್ರಿಕಾಗೋಷ್ಠಿ ನಡೆಸಿ ಇರೋ ವಿಚಾರಗಳನ್ನ ನಾವು ಹೇಳ್ತೇವೆ. ಯಾಕಂತ ಹೇಳಿದ್ರೆ ಸಾಗರದಲ್ಲಿ ಈಗಲ್ಲ, ಮೊದಲಿಂದನೂ ಸ್ವಲ್ಪ ದೂಗೂರು ಪರಮೇಶ್ ಅನ್ನುವ ವ್ಯಕ್ತಿ ನಮ್ಮ ಸಂಘಟನೆ ಅಂತಲ್ಲ, ಬೇರೆ ಬೇರೆ ಸಂಘಟನೆಗೆಲ್ಲ ಹೋಗಿ ಬಂದವನು, ಒಂದು ಸಂಘಟನೆಯಲ್ಲಿ ಇರಲಿಲ್ಲ. ಎಲ್ಲೆಲ್ಲ ಹೋಗಿ ಬಂದಾಗ ನನ್ನ ಕೇಳ್ತಿದ್ರು, ಅವ್ನು ದೂಗೂರು ಯಾರು ಹೀರೋ ಅಂತೇಳಿ. ನನಗೆ ಗೊತ್ತಿಲ್ಲ, ನಮ್ಮ ಸಂಘಟನೆಯಲ್ಲಿ ಇಲ್ಲ, ಯಾಕಂದರೆ ಹಿಂದೆ ಇರಬಹುದು, ನಾನು ಬಂದ ಮೇಲೆ ಆಮೇಲೆ ಇಲ್ಲ. ಅಲ್ಲಿ ಸಾಗರದಲ್ಲಿ ಬೇರೆ ಒಬ್ಬ ಜಿಲ್ಲಾ ಸಂಘಟನಾ ಸಂಚಾಲಕ, ಆಮೇಲೆ ಸಾಗರ ತಾಲೂಕು ಕಮಿಟಿಯನ್ನು ನಾನು ರಚನೆ ಮಾಡಬೇಕು, ಸ್ವಲ್ಪ ಕಾಲಾವಕಾಶ ಬೇಕಾಗಿತ್ತು ನನಗೆ. ಯಾಕಂತ ಹೇಳಿದ್ರೆ ಸಾಗರದಲ್ಲಿ ಯಾವುದೇ ಒಂದು ತಾಲೂಕಲ್ಲಿ ನಾನು ಒಂದು ಸಡನ್ಲಿ ಆಗಿ ನಾನು ಜಿಲ್ಲೆನಾಗಿ ಬೇರೆ ತಾಲೂಕಿನಾಗಿ ಮಾಡುವುದು ಭಾರಿ ಕಷ್ಟ ಆಗುತ್ತೆ. ಹಾಗೂ ಇಲ್ಲಿ ಕೆಲವು ಸ್ಥಳೀಯ ಸಂಘಟನೆಗಳು ನನಗೆ ಗಮನಕ್ಕೂ ತಂದರು, ನಾವು ಸಪೋರ್ಟ್ ಮಾಡ್ತೀವಿ ಬನ್ನಿ ಸರ್, ನಾವು ಬರ್ತೀವಿ ಮಾಡಿ, ನೀವು ನಿಮಗೆ ಒಂದು ಸಪೋರ್ಟ್ ಮಾಡ್ತೇವೆ. ಯಾಕಂತ ಹೇಳಿದ್ರೆ ನನ್ನ ಬಗ್ಗೆ ಗೊತ್ತಿದೆ, ಇಡೀ ಜಿಲ್ಲೆಯಾದ್ಯಂತಲ್ಲ ರಾಜ್ಯ ಪ್ರಮುಖರಿಗೂ ಗೊತ್ತಿದೆ ನಾನು ಹೇಗೆ ಏನಂತೇಳಿ. ಕೆಲವು ಸುಳ್ಳು ಸುದ್ದಿಗಳು ಮಾಡ್ತಾರೆ, ಸಂಘಟನೆ ಮಾಡ್ತಾರೆ ಅಂದಾಗ ಅವನ ಕಾಲೇಳುವ ಕೆಲಸವನ್ನ ಸಂಘಟನೆಯ ಮುಖಾಂತರನೇ ಕೆಲಸ ಮಾಡ್ತಾರೆ, ಅದು ಕಾಣದ ಕೈಗಳು ಅವೆಲ್ಲ ಗೊತ್ತಿದೆ.
ಈಗ ಬಂದ ಕಾರಣ ನೀವು ಹೇಳಿದ್ದೀರಾ, ಈ ಮುಂದಿನ ಆಗೋ ಯಾವ ರೀತಿ ಕಾರ್ಯ ಕೆಲಸಗಳು ಇವ್ರಿಗೆ ಯಾವ ರೀತಿ ಮಾಡಬೇಕು ಅನ್ನೋದು ನೀವು ತಿಳಿಸ್ಕೊಡಿ.
ಈಗ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯ ತತ್ವ ಸಿದ್ಧಾಂತ ಏನಂತ ಹೇಳಿದ್ರೆ, ಒಂದು ಹೊಸ ಬಾಡಿ ರಚನೆ ಮಾಡ್ತಾ ಇದ್ದೇವೆ. ಈಗ ಒಂದು ನಮ್ಮ ಒಂದು ಶುಭದಾಯಕ ಇವತ್ತು. ಯಾಕಂತ ಹೇಳಿದ್ರೆ ಒಳ್ಳೊಳ್ಳೆ ವ್ಯಕ್ತಿಗಳು ಸೇರಿದ್ದಾರೆ, ನನಗೆ ಭಾರಿ ಖುಷಿ ಆಯಿತು, ಎಷ್ಟೋ ಸಂತೋಷ ಆಯಿತು. ಇದೇ ರೀತಿ ಒಳ್ಳೆ ರೀತಿಯಲ್ಲಿ ಆಗಬೇಕು, ನಮ್ಮ ಆತ್ಮಕ್ಕೆ ಶುದ್ಧ ರೀತಿಯಲ್ಲಿ ಕೆಲಸ ಆಗಬೇಕು. ಅವರು ಸ್ಟಾರ್ಟಿಂಗಿಗೆ ಏನು ತಾಲೂಕು ಕಮಿಟಿ ನಾವು ರಚನೆ ಮಾಡಿದ್ದೇವೆ ಇವತ್ತು, ಅವರು ಗ್ರಾಮ ಶಾಖೆಯನ್ನು, ಹೋಬಳಿ ಶಾಖೆಯನ್ನು, ತಾಲೂಕು ಶಾಖೆಗಳನ್ನು ಹಾಗೇನೆ ಒಟ್ಟುಗೂಡಬೇಕು. ಆ ರೀತಿಯ ಹೋಬಳಿ ಮಹಿಳಾ ಒಕ್ಕೂಟ, ವಿದ್ಯಾರ್ಥಿ ಒಕ್ಕೂಟಗಳನ್ನು ಅವರಿಗೆ ನಾನು ಆವಾಗಲೇ ಹೇಳಿದ್ದೆ, ಮೊನ್ನೆ ಒಂದು ಪೂರ್ವಭಾವಿ ಸಭೆ ಮಾಡಿದಾಗಲೂ ಹೇಳಿದ್ದೇನೆ, ವಿದ್ಯಾರ್ಥಿ ಒಕ್ಕೂಟ ಮಾಡಿ, ಮಹಿಳಾ ಒಕ್ಕೂಟಗಳನ್ನ ಮಾಡಿ, ಅವರಿಂದ ನಮಗೆ ಒಂದು ಇದಿದೆ, ಪ್ರಯೋಜನ ಇದೆ. ಎಲ್ಲಿ ತುಳಿತಕ್ಕೊಳಗಾಗಿದ್ದಾರೆ, ಎಲ್ಲಿ ಅನ್ಯಾಯಕ್ಕೊಳಗಾಗಿದ್ದಾರೆ, ಅವರ ಪರ ನಿಲ್ಲಿ. ಯಾವುದೇ ಆಸೆ ಆಮಿಷಗಳಿಗೆ ಒಳಗಾಗಬೇಡಿ. ಯಾವುದೋ ಒಂದು ನೀವೊಂದು ಆಸೆ ಆಮಿಷಕ್ಕೆ ಒಳಗಾಗ್ಬಿಟ್ರೆ ನೀವು ಮುಂದೆ ಕಷ್ಟ ಆಗುತ್ತೆ, ನಿಮ್ಮನ್ನು ಬೇರೆ ಥರ ಜನ ತಿಳ್ಕೊತಾರೆ. ನಾನು ಸಹ ಹೇಳಿದ್ದೀನಿ, ಕೆಲವು ತಾಲೂಕಿಗೆಲ್ಲ ಹೋದಾಗ ಹೇಳಿದ್ದೇನೆ, ನಾನು ತುಂಬ ಕಷ್ಟಪಟ್ಟಿದ್ದೀನಿ ಸಂಘಟನೆಯಲ್ಲಿ, ಹೊಡ್ತಾ ಎಲ್ಲ ತಿಂದಿದ್ದೇನೆ, ಆದರೂ ಸಂಘಟನೆ ಬಿಡಲಿಲ್ಲ. ಯಾಕೆಂದರೆ ದಲಿತರ ಪರವಾಗಿ ಹೋದಾಗ ಮೇಲೆ ಹೋದವರು ನಮ್ಮವ್ರನ್ನೇ ಎತ್ತು ಕಟ್ಟಿ ನಮ್ಮ ಮೇಲೆ ಗಲಾಟೆ ಮಾಡಿಸ್ತಾರೆ, ಆಮೇಲೆ ಕೌಂಟರ್ ಕೇಸ್ ಹಾಕ್ತಾರೆ. ಈ ಥರದ್ದೆಲ್ಲ ಸುಮಾರೆಲ್ಲ ಆಗೋಗಿದೆ. ನಮಗೆ ಸಾಕಷ್ಟು ಕಷ್ಟ ಅನುಭವಿಸಿದ್ರು ಸಹ ಸಂಘಟನೆ ಬಿಡಲಿಕ್ಕೆ ನನಗೆ ಮನಸ್ಸಿಲ್ಲದ ಕಾರಣ ಒಳ್ಳೊಳ್ಳೆ ವ್ಯಕ್ತಿ, ಈಗ ನನಗೆ ಈಗ ಹೋದಾಗೆಲ್ಲ ಒಳ್ಳೊಳ್ಳೆ ವ್ಯಕ್ತಿಗಳು ಸಿಗ್ತಾ ಇದ್ದಾರೆ. ಅದು ಆ ದೇವರು ಅಂಬೇಡ್ಕರ್ ಅವರ ಆಶೀರ್ವಾದ ಇರ್ಬೋದು ಅಂತ ನಾನು ಅನಿಸಿಕೆ. ಯಾಕಂತ ಸ್ವಲ್ಪ ಒಂದು ರೋಮಾಂಚನ ಆಗುತ್ತೆ ಅಂಬೇಡ್ಕರ್ ಅವರು. ಯಾಕಂತ ಹೇಳಿದ್ರೆ ಅವ್ರು ಕಷ್ಟಪಟ್ಟು ಬಂದಂಥ, ಅವರು ನಡೆದುಕೊಂಡಂಥ ಹೋರಾಟವನ್ನು ಮಾಡಿದಾಗ ಅವಾಗಲೂ ಶೋಷಣೆ ಇತ್ತು. ಆ ರೀತಿಯಲ್ಲಿ ಒಬ್ಬರು ಓದಿ ವಿದ್ಯಾಭ್ಯಾಸ ಮಾಡಿ ಒಬ್ಬ ಸಂವಿಧಾನ ಮಾಡ್ತಾರೆ ಅಂದ್ರೆ ನಮಗೊಂದು ನಮ್ಮವರನ್ನೇ ನಾವೊಂದು ಮುಂದೆ ತರೋಕ್ಕಾಗಲ್ಲ ಅಂದ್ರೆ ಹೇಗೆ ಅಂತೇಳಿ ಛಲ ಹಿಡಿದು ನಮ್ಮ ಕೈಲಾಗಿದ್ದು ನಾವೊಂದು ಸಂಘಟನೆನ ಹೋರಾಟ ಮಾಡ್ಕೊಂಡು ಹೋಗೋಣ, ಜಾಸ್ತಿ ಜನ ಇಲ್ದಿದ್ರು ಅಡ್ಡಿಲ್ಲ, ಒಂದು 10 ಜನ ಇರಲಿ, ಒಳ್ಳೆ ರೀತಿಯಲ್ಲಿ ನಡ್ಸ್ಕೊಂಡು ಹೋಗೋಣ ಅಂತ ಹೇಳ್ತಾ ನಾನು ಇದುವರೆಗೆ ಬರ್ತಾ ಇದ್ದೀನಿ. ಎಲ್ಲ ತಾಲೂಕು ಸಂಚಾಲಕರಿಗೆ ಅದೇ.